ಅದನ್ನು ಎಚ್ಚರಿಸಬೇಕು ಅಂತ ಸರ್. ಇವತ್ತಿನ ಅಜೆಂಡಾ ಇದೆಯಾ ಅಥವಾ ತಮ್ಮ ನಿಲುವು?
ಕ್ರಮ ಆಗಬೇಕು ಅಂತ ಹೇಳಿ ಬರ್ದಿದ್ದಾರೆ ಸರ್.
ಇಲ್ಲ, ಚರ್ಚೆ ಆಗ್ಬೋದು ಬಹುಶಃ. ಯಾಕಂದ್ರೆ ಸಮಗ್ರವಾಗಿ ಆಗ್ಬೇಕು. ಎಲ್ಲರೂ ಒಂದೊಂದು ಹೇಳಿಕೆ ಕೊಟ್ಟರೆ ಅದಕ್ಕೆ ಪರಿಹಾರ ಆಗೋಲ್ಲ. ನಾವೊಂದು ಕೊಡುದು, ಅವರೊಂದು ಕೊಡುದು, ಇನ್ನೊಬ್ರು ಕೊಡುದು, ಅದೇನ್ ಮಾಡ್ಬೇಕಂತ ಮತ್ತೆ ಸರ್ಕಾರ ಸ್ಪಷ್ಟವಾಗಿ ಒಂದು ನೀತಿ ರೂಪಿಸಬೇಕು, ಆಮೇಲೆ ಅದ್ರ ಬಗ್ಗೆ ಆಕ್ಷನ್ ಮಾಡಬೇಕು. ಈಗ ಅದೇ ಒಳ್ಳೇದು. ಯಾಕಂದ್ರೆ ಇದು ಚರ್ಚೆ ನಡೀತಾ ಇದೆ ಇವತ್ತೆಲ್ಲ 10 ವರ್ಷದಿಂದ ನಡೀತಾ ಇದೆ, 10-20 ವರ್ಷದಿಂದ ಇದು ನಡೀತಾನೆ ಇದೆ. ಅದಕ್ಕೇನೋ ಒಂದು ಪರಿಹಾರ ಮಾಡಬೇಕು, ಒಂದು ಚರ್ಚೆ ಆಗ್ಬೇಕು ಸರ್ಕಾರ ಮಟ್ಟದಲ್ಲಿ.
ಸರ್ಕಾರಿ ಜಾಗಗಳ ಬಳಕೆ ಸರ್ ಕೇವಲ ಒಂದು ಧರ್ಮದವರು ಮಾಡಲ್ಲ ಅನ್ನುವಂಥದ್ದು, ಬೇರೆ ಬೇರೆ ಧರ್ಮದವರು ಬೇರೆ ಬೇರೆ ಧರ್ಮದವರು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ನಿರ್ಬಂಧ ಆಗ್ಬೇಕು ಅಂತ.
ಅದೇ ಹೇಳಿ ಎಲ್ಲ ಅದೇ ಹೇಳಿದ್ರ ಒಂದು ನೀತಿ ರೂಪಣೆ ಆಗ್ಬೇಕು. ಇದ್ರಲ್ಲಿ ಅದು ಬಂತು, ಯಾರು ಮಾಡ್ಬೇಕು ಯಾರು ಮಾಡಬಾರ್ದು, ಎಲ್ಲಾರು ಮಾಡ್ಬೇಕಾ ಎಲ್ಲಾರು ಬೇಡ, ಸಮಗ್ರವಾಗಿ ಆದ್ರೆ ಒಳ್ಳೇದು. ಇಲ್ಲಾಂದ್ರೆ ಕನ್ಫ್ಯೂಷನ್ ಇದೆ ಟೋಟಲಿ. ನೀವು ಹೇಳ್ದಂಗೆ ಇನ್ನೊಬ್ರಿಗೆ ಕೊಡ್ತೀವಿ, ಇನ್ನೊಬ್ರಿಗೆ ಇಲ್ಲ, ಅವ್ರಿಗೆ ಕೊಡ್ತೀವಿ, ಇವ್ರಿಗೆ ಕೊಡ್ತೀವಿ ಅನ್ನೋದು ಕನ್ಫ್ಯೂಷನ್ ಇದೆ. ಸ್ಪಷ್ಟ ನೀತಿಯನ್ನ ನಮ್ಮ ಸರ್ಕಾರ ತೆಗೆದುಕೊಳ್ಳುತ್ತೆ.
ಸರ್, ಈಗ ಸರ್ಕಾರಿ ಅಧಿಕಾರಿಗಳು ಸ್ಪಷ್ಟವಾಗಿ ನಿಯಮಗಳಲ್ಲಿದೆ, ಯಾವುದೇ ರಾಜಕೀಯ ಚಟುವಟಿಕೆಗಳಿರ್ಬೋದು, ಸಂಘ ಸಂಸ್ಥೆಗಳಲ್ಲಿ ಅವರು ನೇರವಾಗಿ ಭಾಗಿಯಾಗೋದು ಅಥವಾ ಅದಕ್ಕೆ ದುಡ್ಡನ್ನು ಕೊಡೋದಕ್ಕೆ ಇಲ್ಲ ಅಂತೇಳಿ. ಸೊ ಹಾಗಾಗಿ ಅಂಥವ್ರ ಮೇಲೆ ನೀವು ಶಿಸ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಪತ್ರ ಬರೆದಿರೋದು ಈಗ ಮುಖ್ಯಮಂತ್ರಿಗಳಿಗೆ.
ನೋಡ್ಬೇಕಲ್ಲ, ಅದು ಐಡೆಂಟಿಫೈ ಆಗ್ಬೇಕಲ್ಲ, ಹೆಂಗೆ ಅವ್ರನ್ನ ಕಂಡುಹಿಡಿಬೇಕಲ್ಲ. ಅದೇ ಒಂದು ಏನು ಸ್ಪಷ್ಟ ನೀತಿ ಹೇಳಿದ್ದು ಅದಕ್ಕೆ. ಅವ್ರನ್ನ ಯಾರನ್ನ ಕಂಡುಹಿಡಿಯೋದು ನೀವು, ಹೇಗೆ ಏನು ಇವೆಲ್ಲ ಬೇಕು. ಸೊ ಒಂದು ಸರ್ಕಾರ ಮಟ್ಟದಲ್ಲಿ ಕಾನೂನು ತಜ್ಞರು, ಪಾಲಿಟಿಕಲಿ ನಮ್ಮವರೇ, ನಮ್ಮ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ಅದಕ್ಕೊಂದು ದಾರಿ ಹುಡುಕೋದು ಅವಶ್ಯಕತೆ ಇದೆ.
ಇವತ್ತು ಸಂಪುಟ ಸಭೆಯಲ್ಲಿ ಚರ್ಚೆಯಾಗಿ ಬರೋದು ಸರ್.
ಸರ್, ಈಗ
ಬಹಳ ಆಗ್ಬೋದು. ಯಾಕಂದ್ರೆ ಈಗಾಗಲೇ ಪ್ರಿಯಾಂಕಾ ಅವ್ರ ಬಗ್ಗೆ ಬಹಳಷ್ಟು ಬೇರೆ ಬೇರೆ ಒತ್ತಡಗಳು, ಅವ್ರಿಗೆ ಕರೆಗಳು ಬಂದ ಹಿನ್ನೆಲೆಯಲ್ಲಿ ಬಹುಶಃ ಚರ್ಚೆ ಆಗ್ಬೋದು. ಆಗೋದ್ರಿಂದ ಒಳ್ಳೇದೇ ಆಗುತ್ತೆ.
ತನಿಖೆ ಆಗ್ಬೇಕಾ ಸರ್ ಇದ್ರ ಬಗ್ಗೆ, ಬೆದರಿಕೆ ಕರೆಗಳ ಬಗ್ಗೆ?
ತನಿಖೆ ಆಗ್ಲೇಬೇಕು. ಈಗಾಗಲೇ ಹೋಮ್ ಮಿನಿಸ್ಟರ್ ಮೈಸೂರಿನಲ್ಲಿ ಹೇಳಿದ್ದಾರೆ, ನಾವು ತನಿಖೆಗೆ ಆದೇಶ ಮಾಡಿದೀವಿ ಅಂತ. ಸೊ ಅದು ಯಾರೇ ಒಬ್ಬರ ಬಗ್ಗೆ ಕೆಟ್ಟ ಹೇಳಿದ್ರೆ ಸಾಕಷ್ಟು ಸಾರಿ ಇಂಡಿವಿಜುವಲ್ ಆಗಿ ಕಂಪ್ಲೀಟ್ ಆಗಿದೆ ಅಥವಾ ಸುಮೋಟೋ ಸರ್ಕಾರ ಕೂಡ ಆದೇಶ ಮಾಡಿದೆ.
ಸರ್, ಜಾತಿ ಗಣತಿ ವಿಚಾರದಲ್ಲಿ ಸುಧಾಮೂರ್ತಿಯವರು, ನಾರಾಯಣ ಮೂರ್ತಿಯವರು ಒಂದು ಹಿಂಬರಹ ಬರೆದು ಕೊಟ್ಟಿದ್ದಾರೆ ಸರ್. ಹಿಂದುಳಿದ ಸಮುದಾಯಗಳಿಂದ ಜಾತಿ ಇದರಿಂದ ಆಯೋಗದಿಂದ ಜಾತಿ ಗಣತಿ ಮಾಡ್ತಾ ಇದ್ವಿ, ನಾವು ಯಾವುದೇ ಹಿಂದುಳಿದ ಸಮುದಾಯಕ್ಕೆ ಸೇರಿಲ್ಲ ಮತ್ತು ನಾವು ಇದರಲ್ಲಿ ಭಾಗವಹಿಸಲ್ಲ, ಇದು ನಮಗೆ ಅಗತ್ಯ ಇಲ್ಲ ಅಂತ ಬರೆದು.
ಅದು ಅವರ ಅಭಿಪ್ರಾಯ, ಅದು ಇದೆ, ಆ ಥರ ಇದಲ್ಲ. ಅವ್ರು ಕೊಡದೇ ಇರೋ ಬದುಕು ಆಪ್ಷನ್ ಇದೆ. ನಾವು ಕೊಡೋಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅದು ಹಾಗೆ ಇಲ್ಲ ಅಂತಾನೆ ಬರ್ಕೋತಾರೆ ಅಷ್ಟೇ, ಅವ್ರು ಬ್ಲ್ಯಾಂಕ್. ಓಕೆ
Sir sir.
sir sir ಕೊನೆ Sir, D.
ಹೇಳಿ.